ದಿಢೀರನೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನು ಏರಿಕೆ ಮಾಡಿರ್ತಕ್ಕಂಥದ್ದು ಖಂಡಿಸಿ ನಾಳೆ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗಾಂಧಿ ಚೌಕ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಾಳೆ ದಿವಸ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ನಮ್ಮ ಸಂಸದರು, ಶಾಸಕರು, ಮಾಜಿ ಶಾಸಕರು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ಎಲ್ಲ ಜನಪ್ರತಿನಿಧಿಗಳು ನಾಳೆ ದಿವಸ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದಿಢೀರನೆ ಡೀಸೆಲ್ಗೆ ಮೂರು ರೂಪಾಯಿ ಐವತ್ತು ಪೈಸೆ, ಪೆಟ್ರೋಲ್ಗೆ ಮೂರು ರೂಪಾಯಿ ದರವನ್ನು ಏರಿಕೆ ಮಾಡಿ ಜನಸಾಮಾನ್ಯರ ಜೀವನವನ್ನು ದುಸ್ಥಿತಿಗೆ ರಾಜ್ಯ ಸರ್ಕಾರ ತೊಂಬಂದು ನಿಲ್ಲಿಸಿರ್ತಕ್ಕಂಥದ್ದು. ಈ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಮಾಡಿರುವುದರಿಂದ ಸರಕು ಸಾಗಾಣಿಕೆ ದರ ಹೆಚ್ಚಾಗ್ತದೆ. ದಿನನಿತ್ಯ ಬಳಕೆ ಮಾಡಿರ್ತಕ್ಕಂಥ ಎಲ್ಲ ಪದಾರ್ಥಗಳ ರೇಟನ್ನು ಕೂಡ ಹೆಚ್ಚಾಗ್ತದೆ. ಇನ್ನು ಕಾಯಿಪಲ್ಯ, ಹಾಲು, ಪ್ರತಿಯೊಂದು ದಿನಬಳಕೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳ ರೇಟು ಕೂಡ ಹೆಚ್ಚಾಗ್ತದೆ. ಜನ ಜೀವನ ಮಾಡೋದೇ ಕಷ್ಟ ಅನ್ನುವಂಥ ಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ತೊಂಬಂದು ನಿಲ್ಲಿಸಿರ್ತಕ್ಕಂಥದ್ದು. ಕೇವಲ ಗ್ಯಾರಂಟಿ ನಾವು ಮಾತು ಕೊಟ್ಟಿವಿ, ಅದನ್ನು ಉಳಿಸ್ಕೋಬೇಕು ಅನ್ನುವಂಥದ್ದು ಒಂದು ಕಾರಣಕ್ಕೆ ಇಡೀ ರಾಜ್ಯವನ್ನು ಎಲ್ಲ ಹಂತದಲ್ಲಿಯೂ ಕೂಡ ಲೂಟಿ ಮಾಡ್ತಕ್ಕಂಥ ಕೆಲಸದಲ್ಲಿ ರಾಜ್ಯ ಸರ್ಕಾರ ತೊಡಗಿಬಿಟ್ಟದು. ಗ್ಯಾರಂಟಿಗಳಂತ ತಿಳ್ಕೊಂಡು ಹೇಳಿ ಅಲ್ಲೂ ಕೂಡ ಮೋಸ. ಬಸ್ ಫ್ರೀ ಅಂತ ಹೇಳಿದಿರಿ, ಅಲ್ಲೂ ಮೋಸ. ಕರೆಂಟ್ ಫ್ರೀ ಅಂತ ಹೇಳಿದಿರಿ, ಅಲ್ಲಿ ಮೋಸ. ಪ್ರತಿ ಹಂತದಲ್ಲಿ ಇವತ್ತು ಲಿಕ್ಕರಿಂದ ಹಿಡ್ಕೊಂಡು ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದ್ರೆ ವ್ಯಾಲ್ಯೂಯೇಷನಿಂದ ಹಿಡ್ಕೊಂಡು ಒಂದು ಉತಾರಿ ತಗೋಬೇಕಾದ್ರೆ ಸತ್ಯಕ್ಕೆ ಡಬಲ್ ರೊಕ್ಕ ಕೊಟ್ಟು ಇವತ್ತು ತುಂಬರ್ತಕ್ಕಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದದ್ದು. ಈ ರೀತಿ ರಾಜ್ಯದಲ್ಲಿ ಕಳೆದ ಒಂದು ವರ್ಷದ ಆಡಳಿತದಲ್ಲಿ ಜನಸಾಮಾನ್ಯರ ಸ್ಥಿತಿಗತಿ ಅಯ್ಯೋ ಅನ್ನುವ ಸ್ಥಿತಿಗೆ ತೊಂಬಂದು ನಿಲ್ಲಿಸಿರ್ತಕ್ಕಂಥದ್ದು.
ಒಂದು ಕಡೆ ಇಷ್ಟೆಲ್ಲ ಪರಿಸ್ಥಿತಿಯನ್ನು ತೊಂಬಂದು ನಿರ್ಮಾಣ ಮಾಡಿ ರಾಜ್ಯದಲ್ಲಿ ಸುಮಾರು ತೊಂಬತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು ಸಾಲದ ಹೊರೆಯನ್ನು ಕೂಡ ಹೊರಿಸಿದಿರಿ. ಹೀಗಾಗಿ ರಾಜ್ಯ ಸರ್ಕಾರ ತಕ್ಷಣವೇ ಈ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ನೀವು ಹಿಂಪಡಿಬೇಕು. ಹಿಂಪಡೆದೇ ಇದ್ರೆ ಭಾರತೀಯ ಜನತಾ ಪಕ್ಷ ಇದು ರಾಜ್ಯಾದ್ಯಂತ ಉಗ್ರವಾಗಿ ಪ್ರತಿಭಟನೆಯನ್ನು ಮಾಡ್ತದೆ ಅನ್ನುವಂಥ ನಿನ್ನೆ ದಿವಸ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ಎಲ್ಲ ಪಕ್ಷದ ಮುಖಂಡರು ಕೂಡ ಸರ್ಕಾರವನ್ನು ಎಚ್ಚರಿಸಿದಾರೆ. ತಕ್ಷಣವೇ ಮುಖ್ಯಮಂತ್ರಿಗಳು ಇದನ್ನು ವಾಪಸ್ ಪಡಿಬೇಕಂತ ಹೇಳಿ ನಾನು ಇವತ್ತಿನ ದಿವಸ ಆಗ್ರಹ ಮಾಡ್ತೇನೆ. ಬಂಧುಗಳೇ, ಇವತ್ತು ರಾಜ್ಯದ ಇಲ್ಲ ಅನ್ನುವಂಥ ಸ್ಥಿತಿ, ಒಂದು ಕಡೆ ಕಾನೂನು ವ್ಯವಸ್ಥೆ ಅನ್ನುವಂಥದ್ದು ಇಲ್ವೇ ಇಲ್ಲ. ಎಲ್ಲಿ ಬೇಕಾದರಲ್ಲಿ ಹತ್ಯೆ, ಕೊಲೆ, ಸುಲಿಗೆ ಇಂಥ ಗಂ ಗಂಭೀರ ಪ್ರಕರಣಗಳು ಇವತ್ತು ರಾಜ್ಯದಲ್ಲಿ ದಿನನಿತ್ಯ ತಲೆದೋರ್ತಾ ಇದ್ದಾವೆ. ಇನ್ನೊಂದು ಕಡೆ ಪ್ರತಿಯೊಂದು ಕಡೆನೂ ಇವತ್ತು ದರಗಳನ್ನು ಹೆಚ್ಚು ಮಾಡಿ ಜನಸಾಮಾನ್ಯರ ಸ್ಥಿತಿಗತಿ. ಮತ್ತೊಂದು ಕಡೆ ರೈತರು ಕಳೆದ ವರ್ಷ ಸಂಪೂರ್ಣ ಬರ ಇದ್ದರೂ ಕೂಡ ಬರಗಾಲದಲ್ಲಿ ರೈತರ ನೆರವಿಗೆ ರಾಜ್ಯ ಸರ್ಕಾರ ಬರಲಿಲ್ಲ. ಕೇಂದ್ರ ಸರ್ಕಾರದಿಂದ ಹದಿನೇಳು ಸಾವಿರದ ಏಳ್ನೂರು ರೂಪಾಯಿ ದುಡ್ಡು ಕೊಟ್ಟರೆ ಎರಡು ಸಾವಿರ ರೂಪಾಯಿ ಮುಂಚೆ ನಾವು ಕೊಟ್ಟಿವಿ ಅಂತ ಅದನ್ನು ಕಡಿತ ಮಾಡಿ ಹದಿನೈದು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದಿರಿ. ರಾಜ್ಯ ಸರ್ಕಾರದಿಂದ ಬಿಡಿಗಾಸು ಕೂಡ ರೈತರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹದಿಮೂರು ಸಾವಿರದ ಏಳ್ನೂರು ರೂಪಾಯಿ ಕೇಂದ್ರ ಸರ್ಕಾರ ಕೊಟ್ಟರೆ ರಾಜ್ಯದಿಂದನೂ ಹದಿಮೂರು ಸಾವಿರದ ಏಳ್ನೂರು ರೂಪಾಯಿ ಕೂಡಿಸಿ ಕೊಡ್ತಕ್ಕಂಥ ಕೆಲಸ ಅವತ್ತಿನ ಸರ್ಕಾರ ಯಡಿಯೂರಪ್ಪನವ್ರ ಸರ್ಕಾರ ರೈತರ ನೆರವಿಗೆ ನಿಂತು. ರಾಜ್ಯದಲ್ಲಿ ಕಳೆದ ವರ್ಷ ಬರ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಒಂಬೈನೂರಕ್ಕಿಂತ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ದುಸ್ಥಿತಿಗೆ ಇವತ್ತು ರಾಜ್ಯ ತೊಂಬಂದು ನಿಲ್ಲಿಸಿದಿರಿ. ಹೀಗಾಗಿ ಸಂಪೂರ್ಣ ಆಡಳಿತ ವೈಫಲ್ಯ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಲೆದೋರ್ಯದ. ಎಷ್ಟರ ಮಟ್ಟಿಗೆ ತಲೆದೋರ್ಯದ ಅಂದ್ರೆ ನಿಮ್ಮದೇ ಪಕ್ಷದ ಶಾಸಕರು ನಿಮ್ಮ ವಿರುದ್ಧ ಧ್ವನಿ ಎತ್ತಕತ್ತಾರೆ. ಒಂದು ಕಡೆ ಶಾಸಕರು ಇವತ್ತು ಗ್ಯಾರಂಟಿಗಳನ್ನು ವಿತ್ಡ್ರಾಲ್ ಮಾಡ್ಕೋಬೇಕಂತ ತಿಳ್ಕೊಂಡು ಹೇಳಿ ಹೇಳಕತ್ತಾರ. ಇನ್ನೊಂದು ಕಡೆ ಅಭಿವೃದ್ಧಿಗೆ ಹಣ ಕೊಡಕತ್ತಿಲ್ಲ ನಮ್ಗೆ, ನಾವು ಸರ್ಕಾರದಾಗ ಹೇಗೆ ಮುಂದುವರಿಬೇಕು, ಜನರಿಗೆ ಹೇಗೆ ಮುಖ ಮುಖ ತೋರಿಸ್ಬೇಕು ನಾವು, ಇಲ್ಲದೆ ಇದ್ರೆ ನಾನು ಶಾಸಕ ಸ್ಥಾನವನ್ನೇ ತ್ಯಾಗ ಮಾಡ್ತೀನಿ ಅನ್ನೋಂಥದ್ದನ್ನ ಹೇಳಿಕೆಗಳನ್ನು ಶಾಸಕರು ಕೊಡಾಕತ್ತಾರೆ. ಹೀಗಾಗಿ ಇಡೀ ಸರ್ಕಾರ ಗೊಂದಲ ಮೈದಾನ ನಿಂತು ರಾಜ್ಯಕ್ಕೆ ಶಾಪವಾಗಿ ಇದು ಪರಿಣಮಿಸದ ಅನ್ನುವಂಥ ಮಾತನ್ನ ಇವತ್ತಿನ ಸಂದರ್ಭದಾಗ ಹೇಳಿ ಕಿಚ್ಚಿಸ್ತಾರೆ. ಈಗ ಅವರು ರಾಜ್ಯ ಸರ್ಕಾರದ ಒಬ್ಬರು ಸಚಿವರು, ಹೀಗಾಗಿ ಪ್ರತಿಯೊಂದನ್ನು ಸಮರ್ಥನೆ ಮಾಡ್ಕೋತಾರೆ ಅವರು. ಇದು ಒಂದನ್ನೇ ಅಂತಲ್ಲ, ಎಲ್ಲ ಹಂತದಲ್ಲಿ ಅವರು ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಕೆಲಸ ಮಾಡ್ತಾರೆ. ಈಗ ನಿನ್ನೆ ಯಡಿಯೂರಪ್ಪನವ್ರದ್ದು ಪ್ರಕರಣ ಫೋಕ್ಸೋ ಕಾಯ್ದೆದ ಬಗ್ಗೆ ನೀವು ಅವ್ರ ಮೇಲೆ ಹಿಂದೆ ಗೃಹ ಸಚಿವರೇ ಹೇಳಿಕೆ ಕೊಟ್ಟಿದ್ರು. ಗೃಹ ಸಚಿವರೇ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಆ ಹೆಣ್ಮಗಳ ಮಾನಸಿಕ ಸ್ಥಿತಿ ಸರಿ ಇಲ್ಲ, ಈಗಾಗಲೇ ಐವತ್ತೈದು ಐವತ್ತಾರು ಮಂದಿ ಮ್ಯಾಗ ಪ್ರಕರಣ ದಾಖಲು ಮಾಡ್ಯಾಳ ಅಂತ ಅನ್ನುವಂಥ ಹೇಳಿಕೆ ಕೊಟ್ಟಿದ್ರು. ಮೂರು ತಿಂಗಳವರೆಗೂ ಯಾವುದೂ ಏನೂ ಮಾಡಲಿಲ್ಲ. ನೀವು ನೋಟಿಸ್ ಕೊಟ್ಟು ದಿಢೀರನ್ನೇ ಮೊನ್ನೆ ನೀವು ವಾರಂಟ್ ಇಶ್ಯೂ ಮಾಡ್ತಕ್ಕಂಥ ಕೆಲಸ ಮಾಡಿದಿರಿ. ಅದು ತಪ್ಪು ಅಂಥೇಳಿ ನಿಮ್ಮದೇ ಶಾಸಕರು ಹಿರಿಯರು ಶಾಮನೂರು ಶಿವಶಂಕರಪ್ಪವರು ಇವತ್ತು ಹೇಳಿರ್ತಕ್ಕಂಥದ್ದು ದ್ವೇಷದೊಳಗೆ ಸರ್ಕಾರ ತೊಡಗಬಾರ್ದು ಅಂತ ಹೇಳಿದ್ದು, ಅದಕ್ಕೇನು ಉತ್ತರ ಕೊಡ್ತೀರಿ ನೀವು? ಅದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದನ್ನು ಕೆಲಸ ಮಾಡ್ತೀರಿ. ಎಂ ಬಿ ಪಾಟೀಲರು ಎಲ್ಲ ಹಂತದೊಳಗೆ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದಲ್ಲ. ಜನಸಾಮಾನ್ಯರಿಗೆ ನೀವು ಸರ್ಕಾರಕ್ಕೆ ಬರಬೇಕಾದ್ರೆ ಬರಬೇಕಾದ್ರೆ ಏನು ಆಶ್ವಾಸನೆ ಕೊಟ್ಟಿರಿ, ಏನು ಹೇಳಿರಿ ಅಂತ ಅನ್ನುವಂಥದ್ರ ಬಗ್ಗೆ ಅದ್ರ ಬಗ್ಗೆ ನೀವು ಮಾತಾಡುವಂಥದ್ದು ಆಗ್ಬೇಕಂತೇಳಿ ಆಗ್ರಹ ಮಾಡ್ತೀನಿ.
ಅಂದ್ರೆ ಯಡಿಯೂರಪ್ಪನವರು ಟಾರ್ಗೆಟ್ ಮಾಡಿದೆ ಕಾಂಗ್ರೆಸ್ ಸರ್ಕಾರ ಅಂತ.
ಅಲ್ಲ, ಇದು ಜಗಜ್ಜಾಹಿರ ಅದ ರೀ. ಇಡೀ ರಾಜ್ಯದೊಳಗೆ ಕಾಂಗ್ರೆಸ್ ಶಾಸಕರು ಹೇಳಕತ್ತಾರ, ನಾವು ಹೇಳೋದಲ್ಲ. ಕಾಂಗ್ರೆಸ್ ಶಾಸಕರು ಹೇಳಕತ್ತಾರ ಅದು ತಪ್ಪು ಅಂತೇಳಿ.
ಅಲ್ಲ, ಇದು ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಇದೆ, ನಮ್ಗೇನು ಸಂಬಂಧ ಇಲ್ಲ. ಅದಕ್ಕೆ ಅವ್ರು ಮಾಡಿರ್ತಕ್ಕಂಥ ಅವ್ರ ಕೃತ್ಯ ಇರ್ಬೋದು.
ನೀವು ಹಿಂದೆ ನೋಟಿಸ್ ಕೊಟ್ಟ,
ಯಾಕ ಅಪರಾಧಿಯಾಗಿದ್ರೆ ಒಂದ್ ವೇಳೆ ಅವ್ರು ಮಾಡಿದ್ದು ಸಾಬೀತಾದ್ರೆ ಅದು ಅಪರಾಧ ಅನುಭವಿಸ್ತಾರೆ, ಇಲ್ಲಾಂದ್ರೆ ಇಲ್ಲ ಅನ್ನೋ ಮಾತಂತಾರೆ ಅವರು.
ಈಗ ಹಿಂದೆ ನೀವು ನೋಟಿಸ್ ಕೊಟ್ಟಿದ್ರಿ, ನೋಟಿಸ್ ಕೊಟ್ಟಾಗ ಯಡಿಯೂರಪ್ಪನವರು ವಿಚಾರಣೆಗೆ ಬಂದರು. ಬಂದಂಥ ಸಂದರ್ಭದಲ್ಲಿ ನೀವು ಮತ್ತೆ ವಿಚಾರ ಮಾಡ್ತೀವಿ ಕರೆಸ್ತೀವಿ ಅಂತ ತಿಳ್ಕೊಂಡು ಹೇಳಿ ವಾಪಸ್ ಕಳಿಸಿದ್ರಿ. ಮತ್ತೊಮ್ಮೆ ನೋಟಿಸ್ ಕೊಟ್ಟರಿ, ಎರಡು ನೋಟಿಸ್ ಕೊಟ್ಟಾಗೂ ಕೂಡ ಅವರು ಬಂದು ಹೋಗ್ಯಾರ. ಅವರು ಮೂರು ತಿಂಗಳು ಇಲ್ಲೇ ಅದಾರಲ್ರಿ, ರಾಜ್ಯದಾಗ ಅದಾರ, ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ಯಾರ. ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ರಾಜ್ಯದ ಅತ್ಯಂತ ಹಿರಿಯ ರಾಜಕಾರಣಿಗಳು. ಆಮೇಲೆ ಇಷ್ಟಾಗಿ ಪ್ರಕರಣದ ಏನದ ಅದರ ಬಗ್ಗೆ ನಿಮ್ಮ ಗೃಹ ಸಚಿವರೇ ಹೇಳಿಕೆ ಕೊಟ್ಟಾರ ಹಿಂದೆ, ಮಾನಸಿಕ ಅಸ್ವಸ್ಥ ಹೆಣ್ಮಗಳು ಅಂತೇಳಿ ಐವತ್ತೈದು ಐವತ್ತಾರು ಮಂದಿ ಮೇಲೆ ಈಗಾಗಲೇ ಪ್ರಕರಣಗಳು ದಾಖಲು ಮಾಡ್ಯಾರಂತ ಅನ್ನುವಂಥ ಗೃಹ ಸಚಿವರು ಹೇಳಿಕೆ ಕೊಟ್ಟಾರ.
ಐವತ್ತು ರಾಹುಲ್ ಗಾಂಧಿ ಬಂದಂತ
ಅಲ್ಲ, ಗೃಹ ಸಚಿವರ ಹೇಳಿಕೆ ಒಂದೇನೆ ಮಾನದಂಡ ಆಗಲ್ಲ, ಕಾನೂನು ಕಾನೂನು ವ್ಯವಸ್ಥೆ ಒಂದು ಸಿಸ್ಟಮ್ ಇದೆ ಅಲ್ಲ.
ಕಾನೂನು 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 ಸರ್, ಆಚೆದೊಳಗೆ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ಗೃಹ ಇಲಾಖೆ.
ಅವರು ಹೇಳಿದ್ದು ನಿನ್ನೆ ನಂಬರ್ ಸಿಕ್ಸ್ಟಿ ಫೋರ್ ಮ್ಯಾಜಿಸ್ಟ್ರೇಟಿಯಲ್ ಎವಿಡೆನ್ಸ್ ಕೊಟ್ಟಿದ್ರು. ಆ ಎವಿಡೆನ್ಸ್ಗಾಗಿ ಕೋರ್ಟು ವಾರೆಂಟ್ ಕೊಟ್ಟಿದೆ. ಆ ಪೋಕ್ಸೋ ಕಾಯ್ದೆಗೂ ಸರ್ಕಾರಕ್ಕೂ ಸಂಬಂಧ ಇರಲ್ಲ.
ಈಗ ನಿನ್ನೆ ಅದಕ್ಕೆ ಉತ್ತರ ಹೈಕೋರ್ಟೇ ಹೇಳ್ಯದ, ಅದಕ್ಕೆ ಹೈಕೋರ್ಟ್ ಹೇಳ್ಯದ. ಹೈಕೋರ್ಟ್ ಹೇಳಿದ ಮ್ಯಾಗೆ ನಾವು ಹೇಳೋದಲ್ಲ, ಹೈಕೋರ್ಟ ನಿನ್ನ ಚಾಟಿ ಬೀಸದ.
ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ಯಡಿಯೂರಪ್ಪನ ಟಚ್ ಮಾಡಿದ್ರು ಕೂಡ ಅದ್ರ ಪರಿಣಾಮನೂ ಏನಾಗತ್ತೆ ನಮ್ಗೆ ಗೊತ್ತದೆ. ಸರ್ಕಾರಕ್ಕೂ ಅವ್ರ ಹೇಳಿಕೆಗೂ ಮ್ಯಾಜಿಸ್ಟ್ರೇಟಿಯಲ್ ಏನು ಸಿಕ್ಸ್ಟಿ ಫೋರ್ ನಂಬರ್ ಏನು ಹೇಳಿಕೆ ಕೊಟ್ಟಿದಾರಲ್ಲ ಅದಕ್ಕೂ ಸಂಬಂಧ ಇಲ್ಲ. ವಾರಂಟ್ ಕೊಟ್ಟಿದ್ದು ಕೋರ್ಟು, ಇಲ್ಲಿ ಅಪಾರ್ಥ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ.
ಅಲ್ಲ, ವಾರಂಟ್ ಕೊಟ್ಟ ಮೇಲೆ ನೀವು ಸಿ ಐ ಡಿ ಅವ್ರು ನೀವು ಬಂಧನ ಮಾಡಬೇಕಂತ ತಿಳ್ಕೊಂಡು ಹೇಳಿ ನೀವೇನು ಮಾಡಿದ್ರಿ?
ಅದು ವಾರಂಟ್ ವಾರಂಟ್ ಸರ್ಕಾರ ಕೊಡುತ್ತೋ ಕೋರ್ಟ್ ಕೊಡುತ್ತೋ?
ಈಗ ನೀವು ಹೈಕೋರ್ಟಿಗೆ, ಈಗ ಸಿ ಐ ಡಿ ಅವ್ರು ನೀವು ಹೈಕೋರ್ಟ್ಗೆ ಹೋದ ಮೇಲೆ ಹೈಕೋರ್ಟ್ ಹೋದವರು ಚಾಟಿ ಬೀಸಾರಲ್ರಿ, ಹೈಕೋರ್ಟ್ದವ್ರು ಹೇಳ್ಯಾರಲ್ಲ
ಕರೆಕ್ಟ್. ಈಗ ವಾರಂಟ್ ಕೋರ್ಟ್ ಕೊಡುತ್ತೋ ಗೌರ್ಮೆಂಟ್ ಕೊಡುತ್ತೋ?
ಏನ್ರಿ?
ವಾರಂಟ್ ಕೋರ್ಟ್ ಕೊಡುತ್ತೋ ಗೌರ್ಮೆಂಟ್ ಕೊಡುತ್ತೋ?
ಅಲ್ಲ, ಈಗ ಕೊಟ್ಟ ಮೇಲೆ ನೀನು ಹೈಕೋರ್ಟ್ದವ್ರು ಏನು ಹೇಳ್ಯಾರ ಅದ್ರ ಬಗ್ಗೆ?
ಅವರು ಎಂಬತ್ತೆರಡು ವರ್ಷ ಆಗಿದೆ, ಅವ್ರನ್ನ ಬಂಧನ ಮಾಡೋದು ಸರಿಯಲ್ಲ ಅನ್ನೋದು ತಡೆಯಾಜ್ಞೆ ಕೊಟ್ಟಿದೆ. ಆ ತಡೆಯಾಜ್ಞೆ ನಾವು ತಲೆ ಬಾಗ್ತೀವಿ. ಆದ್ರೆ ಇದರಲ್ಲಿ ದ್ವೇಷದ ರಾಜಕಾರಣ ಇಲ್ಲ.
ಅಲ್ಲ, ತಡೆ ಆಜ್ಞೆ ಕೊಟ್ಟದ್ದಷ್ಟೇ ಅಲ್ಲ, ಅವರು ಮೂರು ತಿಂಗಳ ತನಕ ಇಲ್ಲೇ ಅದಾರ. ಅದು ಎಲ್ಲದರ ಬಗ್ಗೆನೂ ಕೂಡ ನಿನ್ನೆ ಹೈಕೋರ್ಟ್ನಾಗ ಚರ್ಚೆ ಆಗ್ಯದ ರೀ. ಮೂರು ತಿಂಗಳ ತನಕ ಇಲ್ಲೇ ಅದಾರ, ಎಲ್ಲದರ ಬಗ್ಗೆನೂ ಚರ್ಚೆ ಆಗ್ಯದ ನಿನ್ನ ಹೈಕೋರ್ಟ್ನಾಗ.
ಮೇಲ್ನೋಟಕ್ಕೆ
ಅಲ್ಲಿ ಇದು ನಾವು ಹೇಳೋದಲ್ರಿ, ಕಾಂಗ್ರೆಸ್ ಶಾಸಕರು ಹೇಳಕತ್ತಾರ.
ನಾವು ಇದೇ.
ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ನಡೆದದ. ಈಗ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ನುಗ್ಗಿ ಹತ್ಯೆ ಏನೆಲ್ಲ ಮಾಡಿದ್ರು ಸಹಿತ ಅದನ್ನು ಸಮರ್ಥನೆ ಮಾಡ್ಕೋತಾರ. ಕಾಂಗ್ರೆಸ್ಸು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾವ್ದಕ್ಕೆ ಇತಿಮಿತಿ? ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರು ಸಮರ್ಥನೆ ಮಾಡ್ಕೊಂಡ್ರು. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದೊಳಗೆ ಪೊಲೀಸ್ ಸ್ಟೇಷನ್ ಹೊಕ್ಕೆ ಪೊಲೀಸ್ ಸ್ಟೇಷನ್ ಉಡಾಯಿಸ್ತಕ್ಕಂಥದ್ದು ಪರಿಸ್ಥಿತಿ ಮಾಡಿದ್ರು, ಸಮರ್ಥನೆ ಮಾಡ್ಕೊಂಡ್ರು. ಪ್ರತಿ ಹಂತದಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದೇ ಅವ್ರ ಕೆಲಸ.